ಎಲ್ಲಿಯವರೆಗೆ ಮನುಷ್ಯನಿಗೆ ಜ್ಞಾನ ಆಗೋದಿಲ್ಲ ಅಲ್ಲಿಯವರೆಗೆ ಈ ಮನುಷ್ಯ ಸಂಸಾರದಲ್ಲೇ ಇರಲಿ, ರಾಜಕೀಯ ಕ್ಷೇತ್ರದಾಗೇ ಇರಲಿ ಅಥವಾ ಧಾರ್ಮಿಕ ಕ್ಷೇತ್ರದಾಗೇ ಇರಲಿ, ಅವನಿಗೆ ಎಂದೂ ಸುಖ ಸಿಗೋದಿಲ್ಲ. ಮನುಷ್ಯನಿಗೆ ಅವಶ್ಯವಾಗಿ ಬೇಕಾದದ್ದು ಏನು ಅಂದರೆ ಸುಖ, ಶಾಂತಿ, ನೆಮ್ಮದಿ. ಇವು ಯಾಕೆ ನಮಗೆ ಸಿಕ್ಕಿಲ್ಲ? ನಾವೆಲ್ಲ ಸಾಕಷ್ಟು ಪುರಾಣ ಪ್ರವಚನ ಕೇಳ್ತಾ ಇದ್ದರೂ ಕೂಡ ನಮ್ಮಲ್ಲಿ ಇರತಕ್ಕಂತಹ ದೋಷಗಳನ್ನು ನಾವು ಕಳ್ಕೊಳ್ಳಿಕ್ಕಾಗಿಲ್ಲ. ಅವುಗಳನ್ನು ಕಳೆದುಕೊಳ್ಳುವುದಕ್ಕಾಗಿಯೇ ಈ ಪ್ರವಚನ ಆಗಲಿ, ಸತ್ಸಂಗ ಆಗಲಿ. ಅಲ್ಲಮ ಪ್ರಭುಗಳು ಒಂದು ವಚನ ಹೇಳ್ತಾರೆ, ಅದು ಬಹಳ ಅದ್ಭುತವಾದಂತಹ. ಈ ಬದುಕೇ ಒಂದು ಯೋಗ ಬದುಕು ಆಗಬೇಕು. ಆ ವಚನ ತಿಳ್ಕೊಂಡ್ರೆ ಸಾಕು, ನಾವು ಸುಖದಿಂದ ಬಾಳಲಿಕ್ಕೆ ಬರ್ತದೆ. ಆ ವಚನ ನೋಡ್ರಿ, ಎಷ್ಟು ಕೇಳಾಕ ಸರಳ ಅನ್ನಿಸ್ತದ, ಆದ್ರೆ ಅದನ್ನು ಅನುಭವ ಮಾಡೋದು ಬಹಳ ಕಷ್ಟ. ಅಗ್ನಿಯ ಸುಡುವಲ್ಲಿ, ಉದಕವ ತೊಳೆವಲ್ಲಿ, ವಾಯುವ ಮೆಟ್ಟಿ ಆಕಾಶವ ಹಿಡಿವಲ್ಲಿ, ಯೋಗದ ಬಲವ ನೀನೆತ್ತಬಲ್ಲೆ, ನೀನು ತಿಳಿದು ಕದಳಿಯ ಬನವ ನಿನ್ನಲ್ಲಿ, ನೀನು ತಿಳಿದು ನೋಡ, ಮದ ಮತ್ಸರ ಬೇಡ, ಹೊದ ಕುಳಿಗೊಳಬೇಡ, ಗುಹೇಶ್ವರ ಲಿಂಗ ಕಲ್ಪಿತವಲ್ಲ ನಿಲ್ಲೋ. ಬಹಳ ಅದ್ಭುತವಾದಂಥ ವಚನ. ಈ ವಚನ ನೀವು ತಿಳ್ಕೋರಿ, ಮನ್ಯಾಗನ ಆಗಲಿ ಹೊರಗಾಗಲಿ ಸಮಾಜದಲ್ಲಿ ನಾವು ಸುಖದಿಂದ ಬಾಳಲಿಕ್ಕೆ ಬರ್ತದೆ. ಅವ್ರು ಹೇಳ್ತಾರೆ, ಅಗ್ನಿಯ ಸುಡುವಲ್ಲಿ. ಅಗ್ನಿ ಸ್ವಭಾವ ಏನದ್ರಿ? ಅಗ್ನಿ ಅಂದ್ರೆ ಬೆಂಕಿ. ಆ ಬೆಂಕಿ ಸ್ವಭಾವ ಏನು ಅಂದ್ರೆ ಸುಡ್ತದ್ರಿ ಅದು. ಏನ ವಸ್ತುಗಳನ್ನು ಅದ್ರೊಳಗೆ ಹಾಕ್ರಿ, ಅದು ಸುಡ್ತದ. ಇಲ್ಲಿ ಇದಕ್ಕೆ ಬೆಡಗಿನ ವಚನ ಅಂತಾರೆ. ಅಗ್ನಿಯ ಸುಡುವಲ್ಲಿ.
ಸಂಸಾರದೊಳಗೆ ಇಷ್ಟು ತಾಪ ಮಾಡ್ಕೋತೀವಲ್ಲ, ಸುಖದಿಂದ ಇರ್ಬೇಕಂತ ಎಲ್ಲ ಮದುವೆ ಮಾಡ್ಕೊಂಡಿವಿ, ಮಕ್ಕಳು ಹಡದಿವಿ, ಏನೆಲ್ಲ ಮಾಡೀವಿ, ಆದ ಸುಖದಿಂದ ಇರ್ಲಿಕ್ಕ ಬಿಡಲ್ಲ ನಮ್ಗೆ. ಅದಕ್ಕೆ ಅಲ್ಲಮರು ಹೇಳ್ತಾರ, ಅಗ್ನಿಯ ಸುಡುವಲ್ಲಿ. ಒಳಗೆ ಹೆಂಗ ಸುಡಾಕತ್ತದ ನಮ್ಮನ್ನ ಅಂದ್ರ ಸಂಸಾರದ ತಾಪ. ಎಷ್ಟು ತಾಪ ಮಾಡ್ಕೋತೀವಿ ಅಂದ್ರೆ ಮತ್ತೊಬ್ಬರನ್ನು ಕಂಡ್ರೂ ಕೂಡ ನಮಗ ಸಮಾಧಾನ ಇಲ್ಲ. ಯಾರನ್ನ ಕಂಡ್ರೂ ಕೂಡ ತಾಪ ಮಾಡ್ಕೋತೀವಿ. ಅದಕ್ಕೆ ಪ್ರಭುಗಳಂತಾರ, ಅಗ್ನಿಯ ಸುಡುವಲ್ಲಿ. ಆ ಸಂಸಾರದ ತಾಪ ಯಾವುದು ಅಂದ್ರೆ ಚಿಂತೆ. ಯಾರಿಗೆ ಚಿಂತೆ ಇಲ್ರಿ? ಮದುವೆ ಮಾಡ್ಕೊಳ್ಳೋದಕ್ಕಿಂತ ಮೊದಲೂ ಚಿಂತೆ ಅದ, ಮದುವೆ ಮಾಡ್ಕೊಂಡ ಮ್ಯಾಗೂ ಚಿಂತೆ ಅದ, ಸಾಯೋತನ ಚಿಂತೆ ಒಳಗ ಕಾಲ ಕಳೆದೇವೆ ವಿನಃ ಶಿವಚಿಂತೆ ಶಿವಜ್ಞಾನ ಯಾವಾಗ ಮಾಡೋದು? ಆ ಪರಮಾತ್ಮನ ಚಿಂತನೆಯನ್ನು ಯಾವಾಗ ಮಾಡೋದು? ಅದಕ್ಕೆ ಅವ್ರು ಹೇಳ್ತಾರೆ, ನೋಡಪ್ಪ, ನೀ ತಾಪ ಮಾಡ್ಕೋಬೇಡ, ಏನು ಕಷ್ಟಗಳು ಬರ್ತಾವ ಅವುಗಳನ್ನು ನೀನು ಎದುರಿಸಬೇಕು. ಹೇಮರೆಡ್ಡಿ ಮಲ್ಲಮ್ಮಗ ಎಷ್ಟು ಕಷ್ಟಗಳು ಬಂದು ದಿನಾಲು ಹೊಡಿತಾ ಇದ್ರು, ಬೈತಾ ಇದ್ರು. ಆಕೆನೇ ಮಾಡಿದ ಅಡಿಗೆಯನ್ನು ಉಣ್ಣಲಿಕ್ಕೆ ಅಧಿಕಾರ ಇಲ್ಲ ಮನೆಯೊಳಗೆ. ಆ ತಾಯಿ ರಾತ್ರಿ ಮಲಗುವವರೆಗೆ ಬೀಸಬೇಕು, ಮತ್ತು ಎಲ್ಲರಿಗಿಂತ ಮುಂಚಿತ ಎದ್ದು ಮನೆ ಸಾರಣೆ ಮಾಡಿ, ಒಲೆ ಪೂಜೆಯನ್ನು ಮಾಡಿ, ಎಲ್ಲ ಅಡಿಗೆ ಮಾಡಿ, ಮತ್ತೆ ಎಲ್ಲಿಗೆ ಹೋಗ್ಬೇಕಂದ್ರೆ ದನ ಕಾಯ್ಲಕ್ಕೆ ಹೋಗ್ಬೇಕು. ಶೀರಿಗೆ ಎಷ್ಟು ತೂತಿರ್ತದೋ ಅಂದ್ರೆ 360 ತೂತ, ಹರಕ ಕುಪ್ಪಸ, ಅಷ್ಟೆಲ್ಲ ಇದ್ರೂ ಕೂಡ ಮಲ್ಲಮ್ಮ ಮನಸ್ಸಿನೊಳಗೆ ಎಂದೂ ಚಿಂತೆ ಮಾಡಲಿಲ್ಲ. ನಮಗ ಸುಮ್ಮ ಮತ್ತೆ ಪುರಾಣಕ್ಕೆ ಬಂದಾಗ ಸರದು ಕುಂದ್ರಂದ್ರೆ ಸಿಟ್ಟು ಬರ್ತದೆ ನಮಗೆ. ಮತ್ತೆ ಸಿಟ್ಟು ಶಮನ ಮಾಡುವಲ್ಲಿ ಪುರಾಣ ಪ್ರವಚನಗಳು ಏನು ಕಲಿಸಿಕೊಡ್ತಾವ ಅಂದ್ರೆ ನಮ್ಮೊಳಗೆ ಇರತಕ್ಕಂಥ ರಾಗ, ದ್ವೇಷ, ಅಸೂಯೆ, ಅಹಂಕಾರ ಇವು ಒಳಗಿಟ್ಟುಕೊಂಡು ನಾನು ಎಷ್ಟು ಜಪ ತಪ ಏನು ಮಾಡಿದರೂ ಕೂಡ ಫಲ ಸಿಗೋದಿಲ್ಲ.
ಹಳಸಿದನ್ನ ರೀ, ಸ್ವಾತಂತ್ರ್ಯ ಇಲ್ಲ ಕಟ್ಕೊಂಡು ಹೋಗ್ಲಿಕ್ಕೆ. ಅದನ್ನೇ ಹಳಸಿದ್ದು, ಒಂದಿನದ್ದು, ಎರಡು ದಿನದ್ದು, ಮೂರು ದಿನದ್ದು ಹಳಸಿದ್ದು ಅದನ್ನ ಕಟ್ಟಿ ಕೊಡ್ತಿದ್ರು, ಅದನ್ನ ತಗೊಂಡು ಹೋಗ್ತಿದ್ಲು. ಅಲ್ಲಿ ಹೋಗಿ ಒಂದಿಷ್ಟು ಏನು ಮಾಡ್ತಿದ್ಲು, ಅಲ್ಲಿ ಮಲ್ಲಯ್ಯನಿಗೆ ಎಡೆ ಮಾಡಿ ಪ್ರಸಾದ ಮಾಡ್ತಾ ಇದ್ಲು. ಯಾವುದು ಹಳಸಿದ್ದು. ಮಲ್ಲಯ್ಯ ಬರ್ತಿದ್ನಂತ, ಮಲ್ಲಮ್ಮನ ಹತ್ರ ಓಡೋಡಿ ಬರ್ತಿದ್ನಂತ. ನಮ್ಮಲ್ಲಿ ಒಂದು ನೊಣ ಸಹಿತ ಬರಂಗ, ನೊಣ ಸಹಿತ ಬರಲ್ಲ. ಮಲ್ಲಯ್ಯ ಬರಬೇಕಾದ್ರೆ ಹೃದಯ ಎಷ್ಟು ಸ್ವಚ್ಛಿರಬೇಡ. ಯಾರ ಬಗ್ಗೆ ದ್ವೇಷ ಇಲ್ಲ, ಯಾರ ಬಗ್ಗೆ ಅಸೂಯೆ ಇಲ್ಲ. ಎಲ್ಲರನ್ನ ಕಂಡ್ರು ಕೂಡ ಮಲ್ಲಯ್ಯನ ರೂಪದೊಳಗೆ ನೋಡಿಲ್ಲೇ ವಿನಃ ನನಗೆ ಇವರು ಬೈತಾರ, ನಾನು ಹೊಡಿತಾರ, ಎಷ್ಟು ಕಷ್ಟ ಕೊಡ್ತಾರಂತ ಒಂದಿಷ್ಟು ಕೂಡ ಕಲ್ಪನೆ ಇಲ್ಲ. ಅಂತ ಮಲ್ಲಮ್ಮ ಆ ಪ್ರಸಾದ ಮಾಡಬೇಕನ್ನುವಾಗ ಮಲ್ಲಯ್ಯ ಬರ್ತಿದ್ನಂತ. ಮಲ್ಲಮ್ಮ ನನಗೆ ಹಸಿವೆ ಆಗ್ಯದ ಉಣಸು. ಯಪ್ಪ, ಇದು ಹಳಸಿದ್ದದು, ಇದು ನಾವು ಉಣಲಿಕ್ಕೆ ಯೋಗ್ಯ ಐತೆ ವಿನಃ ನಿನಗೆ ಹೆಂಗೆ ಉಣಿಸ್ಬೇಕು? ಮಲ್ಲಯ್ಯ ಅಂತಿದ್ದ, ಯವ್ವ ನಿಂದು ಮುಗ್ಧ ಮನಸ್ಸದ, ನಿನ್ನಲ್ಲಿ ಒಂದಿಷ್ಟು ಕೂಡ ಕಲ್ಮಶ ಇಲ್ಲ, ಸ್ವಚ್ಛ ಬದುಕನ್ನ ಮಾಡಿದವಳು ಅಂತಿರ್ತಾರೆ ನೋಡಿ. ಏನು ಬದುಕು ಮಾಡಿದೆ ಅಂತಾರೆ. ನಮ್ಗೆ ಅನ್ನಂಗಿಲ್ರಿ. ಒಬ್ರಿಗಾರ ಬೇಕಾಗಿವೆ, ಮನ್ಯಾಗ ಹೆಂಡತಿಗೆ ಬೇಡ, ಮಕ್ಕಳಿಗೆ ಬೇಡ, ಓಣ್ಯಾಗ ಎಲ್ಲರಿಗೆ ಬೇಡ. ಸತ್ತಾಗ ಮಣ್ಣು ತೂರಿಸ್ಕೊಳ್ದು ಒಂದ ಉಳ್ದ ನಾವು. ಬೇಷ ಹಾಂದ್ ನೋಡ್ಯಪ್ಪ, ಬೇಷ ಹಾಲ್ದೋಳು ಮಲ್ಲಮ್ಮ. ಅವಾಗ ಮಲ್ಲಯ್ಯ ಅಂತಿದ್ದ, ತಾಯಿ ಅದು ಹಳಸಿದ್ದು ಅವ್ರು ಕೊಟ್ಟಿರ್ಬೋದು, ನೀನು ನಿನ್ನ ಕೈಯ ಹಸ್ತ ಮುಟ್ತು ಅಂದ್ರೆ ಅದು ಅಮೃತ ಆಗ್ತದ. ಹೆಂಗಾಯ್ತ್ರಿ ಅಮೃತ? ನಮ್ಮದು ಮುಟ್ಟಿದ್ರ, ನಮ್ಮ ಕೈ ಮುಟ್ಟಿದ್ರ. ಮಲ್ಲಮ್ಮನ ಕೈ ಒಳಗೆ ಗೊಡ್ಡ ಆಕಳು ಹಿಂಡತ್ರಿ. ಚಲೋ ಆಕಳು ಹಿಂಡ್ಕೊಳಕ್ ಹೋದ್ರೆ ಒದಿತಾವ ನಮ್ಗೆ. ನಮ್ಮ ಸ್ವಭಾವ ಚಲೋ ಇಲ್ಲ, ನಮ್ಮ ಗುಣಗಳು ಚಲೋ ಇಲ್ಲ, ನಮ್ಮ ನಡತೆ ಚಲೋ ಇಲ್ಲ, ನಮ್ಮ ವ್ಯವಹಾರ ಕೊಡ್ತಗೊಳ್ಳೋದು ವ್ಯವಹಾರ ಸರಿ ಇಲ್ಲ. ಅವಾಗ ಮಲ್ಲಯ್ಯ ಅಂತಿದ್ದ, ತಾಯಿ ನಿನ್ನ ಹಸ್ತ ಮುಟ್ಟಿದ್ರೆ ಅದು ಅಮೃತ ಆಗ್ತದಂತ ಉಂಡು ಹೋಗ್ತಿದ್ನಂತ. ಅಷ್ಟೆಲ್ಲ ಕಷ್ಟ ಇದ್ರೂ ಕೂಡ ಮನಸ್ಸಿನಲ್ಲಿ ಒಂದಿಷ್ಟು ಚಿಂತೆ ಇಲ್ಲ. ಯಾಕೆ ಮಾಡ್ಬೇಕ್ರಿ ಚಿಂತೆ? ರಾಮ 14 ವರ್ಷ ವನವಾಸಕ್ಕೆ ಹೋಗೋದು ಬಂತು, ಅಡವಿ ಒಳಗಿರುವಂಥ ಪ್ರಸಂಗ ಬಂತು.
ಅಷ್ಟಿದ್ದರೂ ಕೂಡ ರಾಮನ ಮನಸ್ಸಿನೊಳಗ ಒಂದಿಷ್ಟು ಹೊಯ್ದಾಟ ಇಲ್ಲ. ಯಾಕಂದ್ರ ರಾಮ ಆತ. ಅದಕ್ಕ ಅಗ್ನಿಯ ಸುಡುವಲ್ಲಿ ನಮ್ಮೊಳಗೆ ಏನು ಚಿಂತೆ ಅದಲ್ಲ, ಅದನ್ನು ಮಾತ್ರ ಬಿಡೋತನ ಸುಖ ಸಿಗಲ್ಲ. ಸುಮ್ಮನೆ ಚಿಂತೆ ಮಾಡು, ನನಗೆ ಅವ್ರು ಹಂಗಂದ್ರು, ನನಗೆ ಇವ್ರು, ನೀ ಎಷ್ಟು ಸಲ ಅಂದಿಲ್ಲ ಮಂದಿಗೆ ಹೇಳು, ಬರೇ ಮಂದಿ ಅಂದದ್ದ ಹೇಳ. ನೀ ಯಾರಿಗೆ ಬೈದಿಲ್ಲ, ನೀ ಮತ್ತೊಬ್ರಿಗೆ ಮೋಸ ಮಾಡಿಲ್ಲ, ಮತ್ತೊಬ್ಬರ ಮ್ಯಾಗ ನೀ ಸಿಟ್ಟು ಮಾಡಿಲ್ಲ. ಮಂದಿ ಕಡೆನೇ ಬಟ್ ಮಾಡ್ತೀವಿ, ಅವು ಮೂರು ಬಟ್ ಹೇಳ್ತಾವ, ಈ ಕಡೆ ಅದಾವ ನನ್ನ ಕಡೆ ಅದಾವ, ನೀ ಮೂರು ತಪ್ಪು ನೀ ಮಾಡಿದ ಅವ್ರು ಒಂದು ಮಾಡಿದ್ರ ಅಂತ ಬಟ್ಟ ಹೇಳ್ತಾವಂತ ಹಿಂಗೆ ಕೈ ಮಾಡಾಕ ಅವ ಸುಮಾರು ಅದಾನ ಅಂತಂದೀವಲ್ಲ, ನೀ ಮೂರು ಪಟ್ಟು ಸುಮಾರು ಅದೀವಂತ ಈಗ ಬಟ್ ಕಾಣ್ತದಲ್ಲ ನನ್ನ ಕೈ, ಒಂದ ಬಟ್ ನಿಮ್ಮ ಕಡೆ ಅದ, ಮೂರು ಬಟ್ ನನ್ನ ಕಡೆ ಅದಾವ. ಅದಕ್ಕೆ ಅಗ್ನಿಯ ಸುಡುವಲ್ಲಿ, ಅಗ್ನಿ ಹ್ಯಾಂಗ ಕಟ್ಟಿಗೆಯನ್ನ ಸುಡ್ತದ ಹಂಗ ಚಿಂತೆ ಮನುಷ್ಯನಿಗೆ ಏನ್ ಮಾಡ್ತದ, ರೋಗಕ್ಕ ತವರ ಮನೆ ಆಗ್ತದ ಶರೀರ. ಅದಕ್ಕ ಚಿಂತೆ ಮಾಡಬೇಡ. ಯಾರಿಗೂ ಬಂದಿಲ್ಲ, ಪಾಂಡವರಿಗೆ ವನವಾಸಕ್ಕೆ ಹೋಗಲಿಲ್ಲ. ರೇಣುಕಾ ಎಲ್ಲಮ್ಮ ತಾಯಿ ತಂದೆಂದ ಮೊದಲೇ ಸಿಟ್ಟಿನವ ಜಮದಗ್ನಿ, ಅವನು ಮದುವೆಯಾಗಿ ಹ್ಯಾಂಗ ನೀನು ಅಂತಂದ್ರೆ ನಾನು ಅವನನ್ನೇ ಆಗ್ತೀನಿ ಅಂತ ಕೊನೆಗೆ ಏನು ಒಂದು ಕ್ಷಣ ಮನಸ್ಸು ಜಾರಿದ್ದಕ್ಕ ಅಲ್ಲಿ ನದಿಗೆ ನೀರು ತರಕ್ಕೆ ಹೋಗ್ಯಾಳ. ಅಲ್ಲಿಬ್ಬರು ಗಂಡ ಹೆಂಡತಿ ನೀರಾಟ ಆಡ್ತಿದ್ರು. ಅವರನ್ನು ನೋಡಿ ಒಂದು ಕ್ಷಣ, ಒಂದು ಕ್ಷಣ ಅಂದ್ರೆ ಕಣ್ಣು ಮುಚ್ಚಿ ತೆಗೆದಕ್ಕೆ ಒಂದು ಕ್ಷಣ ಅಂತಾರೆ, ಅಷ್ಟೇ ಮನಸ್ಸಾಯ್ತತ್ ನಾವು ಹಿಂಗಿದ್ರೆ ಹ್ಯಾಂಗ ಆತಿತ್ತು ಅಂತ ಎಷ್ಟು ಅಂದದ್ದಕ್ಕ ಹಾವು ಸಿಂಬಿಯಾಗಿತ್ತು, ಹೊರದೋಯ್ತು. ಮಳಲ ಉಸುಗನ್ನೇ ಕೊಡವನ್ನಾಗಿ ಮಾಡಿ ಅದರಿಂದ ನೀರು ತರ್ತಿದ್ಲು. ಕೊಡ ಒಡಿತು, ಕೊನೆಗೆ ಜಮದಗ್ನಿ ಶಾಪ ಕೊಟ್ಟ, ಮೈಯೆಲ್ಲ ಹುಣ್ಣಾಯ್ತು. ಎಷ್ಟು ಕಷ್ಟಪಟ್ಟಳ್ರಿ. ಹಂಗ ಅಗ್ನಿಯ ಸುಡುವಲ್ಲಿ ಉದಕವ ತೊಳೆವಲ್ಲಿ, ಉದಕ ಅಂದ್ರೆ ನೀರ, ಅಂತಹ ಉದಕ ಅಂದ್ರೆ ವಿಷಯ ವಾಸನೆ. ಒಂದಲ್ಲ ಎರಡಲ್ಲ, ವಿಷಯ ಸುಖಕ್ಕಾಗಿಯೇ ನಾವು ಬದುಕೀವಿ. ಅಂತಹ ವಿಷಯ ಸುಖ ಅದು ನಂಜು ಬೆರೆಸಿದ ಸವಿಬೂಟ ಅಂತಾರ. ಆ ವಿಷಯದಿಂದ ಮನುಷ್ಯ ದೂರ ಇರಬೇಕಾಗ್ತದ. ಅದಕ್ಕೆ ಅಗ್ನಿಯ ಸುಡುವಲ್ಲಿ, ಉದಕವ ತೊಳೆವಲ್ಲಿ, ವಾಯುವ ಮೆಟ್ಟಿ. ವಾಯು ಅಂದ್ರೆ ಗಾಳಿ, ಅದು ಮನಸ್ಸು, ಚಂಚಲವಾದಂಥ ಮನಸ್ಸ. ಅದನ್ನು ನೀನೇನು ಮಾಡಬೇಕು? ನಿಲ್ಲಿಸ್ಬೇಕು. ಯಾವುದಕ್ಕೂ ಮನಸ್ಸು ಹೊಯ್ದಾಡಬಾರ್ದು.
ತಪಸ್ಸಂದ್ರೆ ಏನಲ್ಲ, ಒಂದಿಷ್ಟು ಹೊಯ್ದಾಡುವಂಥ ಮನಸ್ಸನ್ನು ನಿಲ್ಲಿಸುವುದಕ್ಕೆ ತಪಸ್ಸಂತ. ಮತ್ತು ದೇವರನ್ನು ನೋಡುವಂಥ ಶಕ್ತಿ ಕೊಡೋದು ಮನಸ್ಸೇ. ಇಲ್ಲಿ ಕರ್ಕೊಂಡು ಬಂದದ್ದು ಆ ಮನಸ್ಸ, ಎಬ್ಬಿಸ್ಕೊಂಡು ಹೋಗೋದು ಮನಸ್ಸ. ಅಂತಹ ಮನಸ್ಸನ್ನು ನಿಗ್ರಹ ಮಾಡಬೇಕು. ಆಕಾಶವ ಹಿಡಿವಲ್ಲಿ, ಆಕಾಶ ಅಂದ್ರೆ ಬಟ್ಟ ಬಯಲ. ಬಟ್ಟ ಬಯಲ ಒಳಗ ನಾವೇನು ಆ ಭಗವಂತನನ್ನು ಕಾಣಬೇಕು. ಅದಕ್ಕೆ ಅಕ್ಕ ಮಹಾದೇವಿ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗೆ ಒಲಿದೆನವ್ವ, ಈ ಹುಟ್ಟಿ ಸಾಯುವಂಥ ಗಂಡಂದಿರು ನನಗೆ ಬೇಡ ಅಂತ ಏನು ವೈರಾಗ್ಯ ತಾಳಿಲ್ಲಲ್ಲ ಅಕ್ಕ ಮಹಾದೇವಿ, ಎಂಥ ವೈರಾಗ್ಯ. ಅದಕ್ಕೆ ಅಂಥ ಮನಸ್ಸನ್ನು ನಾವು ಏನು ಮಾಡಬೇಕು? ಶಿವಚಿಂತೆ ಶಿವಜ್ಞಾನದೊಳಗೆ ತೊಡಗಿಸಬೇಕು. ಆವಾಗ ಕದಳಿ ನಿನ್ನಲ್ಲಿ ಉಂಟು. ಆನಂದ ಅನ್ನೋದು ಅದು ಹೊರಗಿಲ್ಲ, ನಿನ್ನೊಳಗದ. ಅದಕ್ಕೆ ನೀ ಏನು ಮಾಡು, ಆ ಆನಂದವನ್ನು ಅನುಭವಿಸಬೇಕಾಗಿದ್ರೆ ನಿನಗೆ ಯಾರು ಏನು ಕೆಟ್ಟದ್ದು ಮಾಡ್ಯಾರ ಅದನ್ನು ಮರೆತು ಬಿಡು. ಒಂದು ಒಳ್ಳೆ ಕೆಲಸ ನಡೆದದಪ್ಪ ಅಂದ್ರೆ ಮಾಡುವವರನ್ನು ಕಂಡು ಕೈ ಮುಗಿ. ಆದ್ರೆ ಅಲ್ಲಿ ನೀನು ಏನು ಮನಸ್ಸು ಹೊಯ್ದಾಡಿಸಿಕೊಳ್ಬೇಡ. ಬಹಳ ಗಟ್ಟಿತನ ಬೇಕು. ಅಧ್ಯಾತ್ಮ ಅಂತಂದ್ರೆ ಸಾಮಾನ್ಯ ಅಲ್ರಿ, ನಾವು ತಿಳಿದುಕೊಂಡಷ್ಟು ಸುಲಭಿಲ್ಲ. ಸಣ್ಣ ಪುಟ್ಟ ವಿಷಯ ರೀ. ಒಂದು ಊರಾಗ ಒಬ್ಬ ಹೆಣ್ಮಗಳು ಎಮ್ಮೆ ಕಾಯಕ್ಕೆ ಹೋಗ್ತಿದ್ಲು ದಿನ. ಆಕೆ ನಿಂಗಮ್ಮ. ಅಲ್ಲಿ ಮುಂದೆ ಗಂಗಮ್ಮನ ಮನೆ ಇತ್ತು. ಅದು ಎಮ್ಮೆ ಏನು ಮಾಡ್ತಂದ್ರೆ ಅವ್ರ ಮನೆ ಮುಂದೆ ಹೋಗುವಾಗ ಒಂದಿಷ್ಟು ಸೆಗಣಿ ಹಾಕ್ತಿರು. ದೊಡ್ಡ ಎಮ್ಮೆ ಇತ್ತು, ಒಂದು ಪುಟ್ಟಿಯೋಟು ಹಾಕಿಬಿಡ್ತು. ಆ ಒಳಗೆ ಕೂತಿದ್ಲಲ್ಲ, ಒಳಗೆ ಕೂತಕ್ಕೆ ಹೊರಗೆ ಬಂದಳು. ಬಂದ ಹೆಂಡಿ ತಗೊಳಕಂತ ಬಂದ್ಲು. ಎಮ್ಮೆ ಮಾಲಕ್ತೇನಿದ್ಲಲ್ಲ, ಅದು ಹೆಂಡಿ ನಂದಂದ್ಲಕ್ಕಿ. ಈಕೆ ಅಂತ ನನ್ನ ಮನೆ ಮುಂದೆ ಹಾಕ್ಯದಂದ್ರೆ ಇದು ನಂದು. ಹತ್ತು ನೋಡ್ರಿ ಜಗಳ. ಇಬ್ಬರಿಗೆ ಜಗಳ ಹತ್ತಿ ಏನಾಯಿತು ಅಂದ್ರೆ ಊರು ಊರೇ ದಗ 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 ಬೆಂಕಿ ಹತ್ತಿ ಬಿಡ್ತು. ಎಲ್ಲಿಗೆ ಹೋಯ್ತು ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಫಿರ್ಯಾದಿ ಕೊಟ್ಟರು, ಅವರು ಕೊಟ್ಟರು, ಇವರು ಕೊಟ್ಟರು. ಆವಾಗ ಇಬ್ರು ಪೊಲೀಸರು ಕಳ್ಸಿದ್ರಂತ್ರಿ ಹೆಂಡಿ ಕಾಯ್ಲಕ್ಕ. ಇದೇನು ದೊಡ್ಡ ವಿಷಯ ರೀ, ಒಂದಿಟ್ಟು ಎಮ್ಮಿ ಹೆಂಡಿ. ಅದು ತಿಂಗಳ ಹೋಯ್ತು, ಪೊಲೀಸರು ಅಲ್ಲೇ ಕುಂದ್ರಬೇಕಾಯ್ತು ಅದನ್ನ ಕಾಯ್ಕೋತ. ಕೊಡಿಗೆ ಕೋರ್ಟ್ನ್ಯಾಗ ನಿರ್ಣಯ ಆಗ್ಬೇಕಲ್ಲ, ಜಡ್ಜ್ ಏನು ನಿರ್ಣಯ ಕೊಡ್ಬೇಕು ಹೇಳ್ರಿ, ಇದು ನ್ಯಾಯ ಮಾಡ್ರಿ ನೋಡಮ್ಮ. ಮತ್ತು ಹೆಂಡಿ ಯಾರ್ದು ಅನ್ಬೇಕ್ರಿ? ಆಕೆಯರ ಎಮ್ಮೆ ಹಾಕಿದ್ದು, ಮತ್ತು ಆಕಿ ನಂದಂತಾಳ, ಆಕಿನೂ ಮನೆ ಮುಂದೆ ಹಾಕ್ಯದ, ಆಕೆ ನಂದಂತಾಳ. ಅದಕ್ಕೆ ಜಡ್ಜ್ ಭಾಳ ಶಾಣೆ ಇದ್ದನ್ರಿ. ಅವ ಏನು ಹೇಳ್ದ ಅಂದ್ರೆ, ನಿಂಗಮ್ಮ ಇದು ಹೆಂಡಿ ನಿಂದು ಅಲ್ಲ, ಗಂಗಮ್ಮ ಇದು ಹೆಂಡಿ ನಿಂದು ಅಲ್ಲ, ಇದು ಯಾರ್ದಂದ್ರೆ ಎಮ್ಮಿದು ಅಂತ ಹೇಳೋದಂತ.
ಇಂಥವರೇ ಸಣ್ಣ ಪುಟ್ಟ ಸಣ್ಣ ಪುಟ್ಟ, ಇದಕ್ಕೆ ಯಾಕೆ ಉದಾಹರಣೆ ಕೊಟ್ಟೆ ಅಂದ್ರೆ ಸಣ್ಣ ಪುಟ್ಟ ವಿಷಯಗಳು, ಇವುಗಳಿಗಾಗಿ ನಾವು ಬದುಕಿವಲ್ಲ, ಇದು ಬದುಕಲ್ಲ. ವಿಶ್ವಾಮಿತ್ರ ಬಹಳ ಸಿಟ್ಟಿನವ, ವಶಿಷ್ಠ ಮಹಾನ್ ತಪಸ್ವಿ. ಆದ್ರೆ ವಶಿಷ್ಠರನ್ನ ಕಂಡ್ರೆ ವಿಶ್ವಾಮಿತ್ರಗೆ ಆಗಿ ಬರ್ತಿರ್ಲಿಲ್ಲ. ವಿಶ್ವಾಮಿತ್ರ ಏನು ಮಾಡ್ದ ಅಂದ್ರೆ ವಶಿಷ್ಠರಿಗೆ 101 ಮಕ್ಕಳಿದ್ದರ್ರಿ. ಶ್ರೀರಾಮಚಂದ್ರನ ಗುರು ವಶಿಷ್ಠರು. ಅವಾಗ ಅವನ ಮ್ಯಾಲಿನ ಕೋಪಕ್ಕೆ ಏನು ಮಾಡಿದಂತ ವಿಶ್ವಾಮಿತ್ರ ವಶಿಷ್ಠನ 101 ಮಕ್ಕಳನ್ನು ಕೂಡ ಕೊಂದನಂತ, ಕೊಲೆ ಮಾಡದಂತ. ರಕ್ತ ಹರಿತು, ಕಾಲುವೆಯಾಗಿ ಹರಿತು. ಆದ್ರೆ ವಶಿಷ್ಠರು ಮಾತ್ರ ಶಾಂತದ. ವಿಶ್ವಾಮಿತ್ರನ ಮ್ಯಾಲೊಂದಿಷ್ಟು ಕೋಪ ಇಲ್ಲ. ವಶಿಷ್ಠರ ಧರ್ಮಪತ್ನಿ ಆ ಮಕ್ಕಳನ್ನ ನೋಡಿ ಅಳತಾಳ, ಕಣ್ಣೀರ ಹಾಕ್ತಾಳ. ತಾಯಿ ಕರುಳ. ಆದ್ರೆ ವಶಿಷ್ಠರು ಮಾತ್ರ ಒಂದಿಷ್ಟು ಕೂಡ ಮನಸ್ಸಿನ ಹೊಯ್ದಾಟ ಇಲ್ಲ. ಅವಾಗ ಮತ್ತೊಮ್ಮೆ ಏನು ಮಾಡಿದ್ರಂತ ವಿಶ್ವಾಮಿತ್ರ, ವಶಿಷ್ಠರ ಮ್ಯಾಲ ಒಂದು ದೊಡ್ಡ ಬಂಡಿಗಲ್ಲು ಹಾಕಬೇಕಂತ ಬಂದಂತ. ಅವಾಗ ವಶಿಷ್ಠರು ತಮ್ಮ ಧರ್ಮಪತ್ನಿಗೆ ಹೇಳಕತ್ತಿದ್ರಂತೆ, ವಿಶ್ವಾಮಿತ್ರ ಮಹಾನ್ ತಪಸ್ವಿ, ಈ ಬೆಳದಿಂಗಳು ಬಿದ್ದದಲ್ಲ ಅವನ ತಪಸ್ಸಿನ ಫಲ ಇದು. ನಮ್ಮ ದೃಷ್ಟಿಯೊಳಗ ವಿಶ್ವಾಮಿತ್ರ ಕೆಟ್ಟವ ಅಲ್ಲ ಅಂತ ಅನ್ನಕತ್ತಿದ್ನಂತ ಅವ ಕಲ್ಲು ಎತ್ತಿ ಹಾಕಬೇಕನ್ನಾಗ ವಿಶ್ವಾಮಿತ್ರನ ಮನಸ್ಸು ಪರಿವರ್ತನೆ ಆಯ್ತಂತ. ಎಷ್ಟು ತಾಳ್ಮೆ. ಅಶ್ವತ್ಥಾಮ ನೋಡ್ರಿ, ಒಂದು ಘಟನಾ ನಡೀತದ ಕುರುಕ್ಷೇತ್ರ ಯುದ್ಧದೊಳಗೆ. ಇದೊಂದು ಹೇಳಿ ಮುಗಿಸ್ತೀನಿ. ಆ ಯುದ್ಧ ನಡೆದ ಸಮಯದೊಳಗೆ ದುರ್ಯೋಧನ ಕೊನೆಗೆ ಅವನು ಕೂಡ ಸಾಯುವ ಪ್ರಸಂಗ ಬರ್ತದೆ. ಅವಾಗ ಅಶ್ವತ್ಥಾಮನನ್ನು ಕರಿತಾನ. ಅಶ್ವತ್ಥಾಮ, ನಂದೊಂದು ಮಾತು ನಡೆಸಿಕೊಡ್ಬೇಕು. ಅಶ್ವತ್ಥಾಮ ದ್ರೋಣಾಚಾರ್ಯರ ಮಗ. ಏನು ಅಂದ? ಏನಿಲ್ಲ, ನನ್ನ ವಂಶ ಅಂತೂ ನಷ್ಟ ಆಗ್ಯದ, ಆದ್ರೆ ನನ್ನ ವಂಶ ಬೆಳಿಬೇಕು ಅಂದ್ರೆ ನೀನು ನನ್ನ ಧರ್ಮಪತ್ನಿಯ ಜೊತೆ ನೀನು ಸಂಪರ್ಕ ಮಾಡಿ ಮಗುವಿಗೆ ಜನ್ಮ ಕೊಡಬೇಕು, ಕೊಟ್ಟು ಪಾಂಡವರನ್ನು ನಾಶ ಮಾಡಬೇಕು. ಅಷ್ಟೇ ಅಲ್ಲ, ಪಾಂಡವರಿಗೆ 5 ಜನ ಮಕ್ಕಳಿದ್ರು ದ್ರೌಪದಿಗೆ. ಆ ಮಕ್ಕಳ ರುಂಡವನ್ನು ಕತ್ತರಿಸಿ ನನಗೆ ತಂದು ತೋರಿಸಬೇಕು.
ನೋಡಿ, ಸಾಯುವ ಕ್ಷಣದೊಳಗೆ ದುರ್ಯೋಧನನಲ್ಲಿ ಇರ್ತಕ್ಕಂಥ ದುಷ್ಟ ಬುದ್ಧಿನೇ ವ್ಯಕ್ತ ಐತೆ ವಿನಃ ಒಳ್ಳೇದು ವಿಚಾರ ಮಾಡಲಿಲ್ಲ. ಆವಾಗ ಅಶ್ವತ್ಥಾಮ ಏನು ಮಾಡ್ದ ಅಂದರೆ, ರಾತ್ರಿ ಮಲಗಿಕೊಂಡಾಗ ದ್ರೌಪದಿಯ 5 ಮಕ್ಕಳ ರುಂಡವನ್ನು ಕತ್ತರಿಸಿ ಹಿಡ್ಕೊಂಡು ಬರ್ತಾನೆ. ಈ ವಿಷಯ ದ್ರೌಪದಿಗೆ ಗೊತ್ತಾಯ್ತು. ಭೀಮ ಅರ್ಜುನ ಸಾಕಷ್ಟು ಶೂರರು ಅಶ್ವತ್ಥಾಮನ ಹಿಡ್ಕೊಂಡು ಬರ್ತಾರೆ, ಕೊಲ್ಲಬೇಕಂತಾರೆ. ಆವಾಗ ದ್ರೌಪದಿ ಅಂತಾಳೆ, ನೋಡ್ರಿ ಏನಂತಾಳೆ, ಯಾವ ಮಕ್ಕಳನ್ನು ನಾನು ಕಳ್ಕೊಂಡಿನಲ್ಲ, ನನಗಾದ ತಾಪನೇ ಸಾಕು, ನನಗಾದ ನೋವನೇ ಸಾಕು. ಒಂದು ವೇಳೆ ನಾವು ಅಶ್ವತ್ಥಾಮನನ್ನ ಕೊಂದ್ರ ಅವರ ತಾಯಿಗೆ ಮತ್ತೆ ತಾಪ ಆಗ್ತದ, ಚಿಂತೆ ಆಗ್ತದ, ಅವನನ್ನ ಬಿಟ್ಟು ಬಿಡು ಅಂತ ಹೇಳಿದ್ಲಂತ ದ್ರೌಪದಿ. ನಮ್ಮ ಮನೆತನದೊಳಗ ನಮ್ಮೂರಾಗ ಇಂಥವೇನಾರ ಘಟನೆ ಆಗ್ಯಾವನ್ರಿ? 5 ಜನ ಮಕ್ಕಳನ್ನು ಕಳ್ಕೊಂಡ್ರು ಕೂಡ ದ್ರೌಪದಿ ಧರ್ಮ ಬಿಟ್ಟು ನಡೆಯಲಿಲ್ಲ. ಜಗತ್ತಿಗೆ ಆಶ್ರಯ ಕೊಟ್ಟದ್ದು ಯಾವುದು ಅಂದ್ರೆ ಧರ್ಮ. ಸ್ವಲ್ಪ ಮಪಿಯಸ್ಯ ಧರ್ಮಸ್ಯ ತ್ರಾಯತೆ ಮೋಹತೋ ಭಯ. ದ್ರೌಪದಿಯ ಮಾನಹರಣ ಆಗುವಾಗ ದುರ್ವಾಸ ಮುನಿಗಳಿಗೆ ಕೊಟ್ಟ ಒಂದು ಸೀರೆಯ ಸೆರಗ ಆಕೆಯ ಮಾನವನ್ನ ರಕ್ಷಣೆ ಮಾಡಿತ್ತು. ಯಾಕ? ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು. ಪರಮಾತ್ಮ ಕೊಟ್ಟಿರುವಾಗ ನಿನ್ನ ಮನೆತನ ಅವರು ದಾನ ಕೇಳಕ್ಕೆ ಬರೋದಲ್ಲ, ನೀನು ಅವರಿಗೆ ಕರೆದು ಕೊಡ್ಬೇಕಂತ ಒಬ್ಬ ಬಾಲಗಂಗಾಧರ ತಿಳ್ಕಂತ ಆಗಿ ಹೋದರು. ಶಾಲೆ ಕಲಿಯುವ ಮಕ್ಕಳಿಗೆ ಗೊತ್ತದ, 8 ವರ್ಷದ ಹುಡುಗ ಬಾಲಗಂಗಾಧರ ತಿಲಕ. ಅವರ ಮನೆಯ ಮಗ್ಗಲು ಒಂದು ಬಡವರ ಮನೆ ಇತ್ತು. ಆ ಮನೆಯೊಳಗೆ ಬಾಣಂತನ ಆಗೋದಿತ್ತು. ಆ ಬಡತನದೊಳಗೆ ಮಾತಾಡಕತ್ತಿದ್ರು ಅವ್ರ ಮನ್ಯಾಗ ಕುಂತು, ನಮ್ಮ ಮಗಳದು ಬಾಣೆತನ ಆಗ್ತದ ಇನ್ನೊಂದು 2 ದಿನದಾಗ, ನಾವು ಬಡವರು, ನಮಗೇನು ಮಾಡಬೇಕು ಅಂತ ಚಿಂತೆ ಮಾಡ್ತಿದ್ರು. ಆ ಹುಡುಗ ಬಾಲಗಂಗಾಧರ ತಿಲಕ 8 ವರ್ಷದ ಹುಡುಗ ಹೊರಗೆ ಆಟ ಆಡಕತ್ತಿದ್ದ. ಈ ಮಾತು ಅವನ ಕಿವಿಗೆ ಬಿದ್ದು ಓಡಾದ ಮನೆಗೆ ಹೋಗಿ ತಾಯಿ ಏನು ಮಾಡಿದ್ಲಂದ್ರೆ, ಬಂಗಾರ 2 ಪಾಟ್ಲಿ ಬಳಿಯಿದ್ದು ಉಚ್ಚಿಟ್ಟು ಸ್ನಾನ ಮಾಡಕತ್ತಿದ್ಲು. ಅದನ್ನು ಒಂದು ತೊಗೊಂಬಂದನ್ರಿ, ತಂದು ಅವ್ರಿಗೆ ಕೊಟ್ಟ. ಈಗ ನಿಮಗೆ ಕಷ್ಟದಲ್ಲ, ಇದನ್ನು ತಗೋರಿ, ನಿಮ್ಮ ಅನುಕೂಲ ಮಾಡ್ಕೋರಿ ಅಂತ ಕೊಟ್ಟ. ಈ ಕಡೆ ಮರಳಿ ಮನೆಗೆ ಬರ್ತಾನ. ತಾಯಿ ಸ್ನಾನ ಮಾಡಿ ಬಳಿ ನೋಡ್ತಾಳ, ಒಂದು ಅವಾಗ ಬಾಲಗಂಗಾಧರ ತಿಳ್ಕಕ್ಕೆ ತಾಯಿ ಕರೆದು ಕೇಳ್ತಾಳೆ, ಅಲ್ಲ ಇಲ್ಲಿ ಎರಡು ಬಳಿ ಇಟ್ಟಿದ್ದೆ ಒಂದೇ ಅದಲ್ಲ ಯವ್ವ, ಹಿಂಗೆ ಅವ್ರ ಕಷ್ಟದೊಳಗೆ ಅದೀವಿ ಅಂದರು, ಅದಕ್ಕೆ ಒಯ್ದು ಕೊಟ್ಟೀನಿ. ತಾಯಿ ಹೊಡ್ಯಾಕತ್ತಳ್ರಿ ಬಡಿಗೆ ತೊಗೊಂಡು. ಅವಾಗ ಅಳಕತ್ತು ಹುಡುಗ. ನೆರಮನೆಯವ್ರು ಓಡಿ ಬಂದ್ರು, ಯವ್ವ ನಿಮ್ಮ ಮಗ ಕೊಟ್ಟದ್ದು ಕರೆಯದೆವ್ವ ತಗೋರಿ ಅಂತ ಕೊಟ್ರೆ ಆ ತಾಯಿ ಹೇಳ್ತಾಳೆ, ನನ್ನ ಮಗಗ ನಾ ಯಾಕೆ ಹೊಡ್ಯಾಕತ್ತೀನಿ ನಿಮ್ಗೆ ಗೊತ್ತದೇನು? ಒಂದೇ ಕೊಟ್ಟನಲ್ಲ, ಇದೊಂದು ಯಾಕೆ ಕೊಟ್ಟಿಲ್ಲ ಅಂತ ಹೊಡ್ಯಾಕತ್ತೀನಿ ಅಂತಂದ್ಲಂತ. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು. ಎಣ್ಣೆ ಇರೋತನ ದೀಪ ಉರಿತದ, ಪುಣ್ಯ ಇರೋತನ ಶ್ರೀಮಂತಿಕೆ ಇರ್ತದೆ, ಪುಣ್ಯ ಇರೋತನ ಶರೀರ ಸಂಪತ್ತ ಇರ್ತದೆ. ಶರೀರಕ್ಕೆ ಬಾಧೆ ಬರ್ತದ, ಪ್ರಪಂಚದೊಳಗ ಬಡತನ ಬರ್ತದ, ಎಷ್ಟೋ ಕಷ್ಟಗಳು ಬರ್ತಾವಲ್ಲ, ಯಾರ ಮೇಲೂ ನೀನು ಸಿಟ್ಟು ಮಾಡಬೇಡ. ತಾಳಿದವನು ಬಾಳಿಯಾನು. ವಿನಾಕಾರಣ ವಿನಾಕಾರಣ. ಈ ಧರ್ಮಕ್ಷೇತ್ರದಲ್ಲಿ ಸಹಿತ ದ್ವೇಷ ಮಾಡ್ತೀವಂದ್ರೆ, ಒಂದು ಒಳ್ಳೆ ಕೆಲಸ ಊರೊಳಗೆ ನಡೆದದಂದ್ರೆ ಅವರನ್ನು ನೋಡಿ ಸಂತೋಷ ಪಡಬೇಕೇ ವಿನಃ ಹೊಟ್ಟೆ ಕಿಚ್ಚ ಪಡಬಾರ್ದು. ಅದಕ್ಕೆ ಬದುಕಿನೊಳಗೆ ನಮಗೇನು ಬೇಕು ಅಂತಂದ್ರೆ ಮನುಷ್ಯನಿಗೆ ಶಾಂತಿ ಸಮಾಧಾನ ಬೇಕು ಅಂತಂದ್ರೆ ಏನೋ ನಾಲ್ಕು ದಿನ ಇದ್ದು ಹೋಗಲಿಕ್ಕೆ ಬಂದವರೇ ವಿನಃ ಕಾಯಂ ನಾವು ಯಾರೂ ಇಲ್ಲಿ ಇರಲಿಕ್ಕೆ ಬಂದವರಲ್ಲ. ಅದಕ್ಕೆ ನಾನು ನಿನ್ನೆನೆ ನಮ್ಮ ಕಲಯಪ್ಪಗಳು ಮತ್ತೆ ಇಲ್ಲ ನೀವು ಹೋಗಬೇಡ್ರಿ ಅಂದಿದ್ರು, ಆದರೂ ಕೂಡ ಒಂದು ಕೆಲಸ ಇತ್ತು, ಮತ್ತೆ ಊರ ಮುಟ್ಟಿ ಮರಳಿ ನಾವು ಮತ್ತೆ ಆ ತಾಯಿ ಕರೆಸ್ಕೊಂಡ್ರು. ಕಲ್ಲಯ್ಯಪ್ಪಗಳು ಆಶೀರ್ವಾದ ಮಾಡಿ ಕಳಿಸಿದ್ರೆ ಏನು ಮಾಡಿದ್ರು ಹೊಳ್ಳಿ ಬರಂಗೆ. ಅದಕ್ಕೆ ಬಂದು ಇವತ್ತೊಂದು ದಿನ ಸೇವೆ ಮಾಡುವಂಥ ಅವಕಾಶ ಸಿಕ್ಕದ. ಅದಕ್ಕಾಗಿ ನಿಮ್ಮ ಗ್ರಾಮದೊಳಗೆ ಯಾವುದೇ ಒಂದು ಒಳ್ಳೆಯ ದೇವತಾ ಕಾರ್ಯ ಇದ್ದರೂ ಕೂಡ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿರಿ, ವೈಷಮ್ಯ ಕಟ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ವೈಷಮ್ಯದಿಂದ ಏನೂ ಸಾಧಿಸ್ಲಿಕ್ಕೆ ಆಗೋದಿಲ್ಲ ರೀ, ದ್ವೇಷದಿಂದ ಏನೂ ಸಾಧಿಸ್ಲಿಕ್ಕಾಗೋದಿಲ್ಲ. 101 ಮಕ್ಕಳನ್ನು ಕೊಲೆ ಮಾಡಿದಂತಹ ವಿಶ್ವಾಮಿತ್ರನ ಬಗ್ಗೆ ವಶಿಷ್ಠರು ಸಿಟ್ಟು ಮಾಡಲಿಲ್ಲ ಅಂತ ತಪಸ್ವಿ ಅನಿಸಿಕೊಂಡ್ರು. ಹಂಗೆ ನಾವು ಹ್ಯಾಂಗಿರಬೇಕು ಅಂದರೆ ತಪಸ್ಸು ಯಾವುದು ಅಂದ್ರೆ ತಾಳ್ಮೆ. ಆ ತಾಳ್ಮೆನೇ ದೊಡ್ಡದು. ನಾವು ತಾಳ್ಮೆಯಿಂದ ಬದುಕಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ತಾವೆಲ್ಲ ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಪುರಾಣಿಕರನ್ನು ಕರೆಸಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಇನ್ನಷ್ಟು ಇನ್ನಷ್ಟು ಇದು ಏನಾಗಬೇಕು, ವಿಕಾಸ ಆಗಬೇಕು. ಹೆಂಗೆ ಅಕ್ಕ ಮಹಾದೇವಿ ಆಗಲಿ, ಹೇಮರೆಡ್ಡಿ ಮಲ್ಲಮ್ಮ ಆಗಲಿ, ಸಂತ ತುಕಾರಾಮ್ ಆಗಲಿ, ಏನವರು ಎಷ್ಟು ಕಷ್ಟ ಬಂದರೂ ಕೂಡ ಅವುಗಳನ್ನು ಎಂದೂ ಚಿಂತೆ ಮಾಡಲಿಲ್ಲ. ಚಿಂತೆ ಮಾಡದೆ ನಾವು ಇರಬೇಕು ಅಂತಂದ್ರೆ ನಮ್ಮಲ್ಲಿನೇ ಕದಳಿಯದ, ನಮ್ಮಲ್ಲಿನೇ ಸಂತೋಷದ. ಅದು ಹೊರಗ ಲೋಕದ ಡೊಂಕ ನೀವೇಕೆ ತಿದ್ದುವರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿ. ನಮ್ಮ ಮನಸ್ಸು ನಮ್ಮ ಹಿಡಿತನಾಗಿರಲಿ, ನಮ್ಮ ಶರೀರ ಒಳ್ಳೆ ಕಡೆನೇ ಹೋಗಲಿ, ಅದು ಮಾತ್ರ ನಾವು ಮಾಡಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿಯವರೆಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಪುರಾಣಿಕ ಸೂರ್ಯಕಾಂತ ಪೂಜ್ಯರಿಗೆ, ಕಲ್ಲಯ್ಯಪ್ಪಗಳಿಗೆ, ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ನನ್ನ ಪ್ರವಚನಕ್ಕೆ.